ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು Mangalore Chicken sukka ಅಥವಾ Kori sukka ಸುಲಭ ರೀತಿಯಲ್ಲಿ ಹೇಗೆ ಮಾಡುವುದೆಂದು ನೋಡೋಣ. ಇದಕ್ಕೆ ಬೇಕಾಗಿ ನಾನು ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೇನೆ, ಎರಡೂವರೆ ಮೀಡಿಯಂ ಸೈಜ್ ಈರುಳ್ಳಿ, ಒಂದೂವರೆ ಟೊಮೆಟೊ ಯೂಸ್ ಮಾಡ್ತಾ ಇದ್ದೀನಿ, ಮೆಂತೆ, ಕೊತ್ತಂಬರಿ, ಚಕ್ಕೆ ಮತ್ತು ಮೂರು ಲವಂಗ, ಹತ್ತು ಒಣಮೆಣಸಿನಕಾಯಿ ತಗೊಂಡಿದ್ದೀನಿ. ನಾನು ಯೂಸ್ ಮಾಡ್ತಾ ಇರೋದು ಬ್ಯಾಡಿಗೆ ಮೆಣಸಿನಕಾಯಿ, ಖಾರ ಕಡಿಮೆ ಇರುತ್ತೆ. ಜೀರಿಗೆ, ಸ್ವಲ್ಪ ಹುಣಸೆ ಹಣ್ಣು, ಹತ್ತು ಬೆಳ್ಳುಳ್ಳಿ ಬೀಜ, ಶುಂಠಿ, ಎರಡು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಹಾಗೂ ಕರಿಬೇವಿನ ಸೊಪ್ಪು. ಚಿಕನ್ ಸುಕ್ಕಕ್ಕೆ ಬೇಕಾದ ಮಸಾಲವನ್ನು ತಯಾರಿಸೋಣ. ಒಂದು ಪ್ಯಾನ್ ತೆಗೆದುಕೊಳ್ಳಿ, ಅದಕ್ಕೆ ಎಣ್ಣೆ ಹಾಕಿ. ನಾನಿಲ್ಲಿ ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ನಂತರ ಹತ್ತು ಬ್ಯಾಡಿಗೆ ಮೆಣಸು ಹಾಕಿ ಚೆನ್ನಾಗಿ ಹುರಿಯಿರಿ. ಚೆನ್ನಾಗಿ ಹುರಿದ ನಂತರ ಒಂದು ಪ್ಲೇಟ್ಗೆ ಹಾಕಿ. ಅನಂತರ ಅದೇ ಪ್ಯಾನ್ಗೆ ಮೆಂತೆ, ಚಕ್ಕೆ, ಲವಂಗ, ಕೊತ್ತಂಬರಿ, ಜೀರಿಗೆ ಹಾಕಿಕೊಳ್ಳಿ. ಹಸಿ ವಾಸನೆ ಹೋಗುವ ತನಕ ಚೆನ್ನಾಗಿ ಹುರಿಯಿರಿ. ನಂತರ ಒಂದು ಮಿಕ್ಸಿ ಜಾರ್ ತೆಗೆದು ಅದಕ್ಕೆ ಹಾಕಿ. ಅದರೊಂದಿಗೆ ಮೊದಲು ಹುರಿದಿರಿಸಿದ ಒಣಮೆಣಸು, ಹುಣಸೆ ಹಣ್ಣು ಮತ್ತೆ ಕರಿಮೆಣಸಿನ ಹುಡಿ ಮತ್ತು ನೀರು ಸೇರಿಸಿ ಚೆನ್ನಾಗಿ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿಕೊಳ್ಳಿ. ಪ್ಯಾನ್ಗೆ ತೆಂಗಿನ ಎಣ್ಣೆ ಹಾಕಿ ಅದಕ್ಕೆ ಅರ್ಧ ಸಣ್ಣಗೆ ಕಟ್ ಮಾಡಿರೋ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಹಾಕಿ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಹುರಿಯಿರಿ. ಹುರಿದ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಮಿಕ್ಸಿಯಲ್ಲಿ ಹಾಕಿ ಈ ರೀತಿ ಬರುವಂತೆ ಗ್ರೈಂಡ್ ಮಾಡಿ. ಅದೇ ಪ್ಯಾನ್ಗೆ ತೆಂಗಿನ ತುರಿ ಹಾಕಿಕೊಳ್ಳಿ. ನಂತರ ಅರಶಿನ ಹುಡಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಹುರಿಯಿರಿ. ಮೊದಲೇ ಹಾಫ್ ಗ್ರೈಂಡ್ ಮಾಡಿಟ್ಟಿರೋ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ಗೆ ಹುರಿದ ತೆಂಗಿನ ಹುರಿಯನ್ನು ಹಾಕಿ ಈ ರೀತಿ ಬರುವಂತೆ ಒಂದು ಎರಡು ರೌಂಡ್ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿ. ಇನ್ನು ಚಿಕನ್ ಸುಕ್ಕ ತಯಾರಿಸಲು ಒಂದು ಬಾಣಲೆಯನ್ನು ತೆಗೆದುಕೊಳ್ಳಿ. ಅದು ಅಗಲವಾಗಿದ್ದಷ್ಟು ಒಳ್ಳೆಯದು. ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ನಂತರ ಅದಕ್ಕೆ ನೀರುಳ್ಳಿ ಸೇರಿಸಿ. ನಾನು ಎರಡು ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕಿ ನಂತರ ಚೆನ್ನಾಗಿ ಹುರಿಯಿರಿ. ಅದಕ್ಕೆ ಶುಂಠಿ, ಹಸಿಮೆಣಸು ಹಾಕಿ ಹುರಿಯಿರಿ. ಸ್ವಲ್ಪ ಕೆಂಪಾದ ನಂತರ ಅದಕ್ಕೆ ಟೊಮೆಟೊವನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಅದಕ್ಕೆ ಕರಿಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ಫ್ರೈ ಆದ ನಂತರ ಅದಕ್ಕೆ ತೆಗೆದಿಟ್ಟಿರೋ ಚಿಕನ್ ಅನ್ನು ಆ್ಯಡ್ ಮಾಡಿ. ಅದಕ್ಕೆ ಉಪ್ಪು ಮತ್ತೆ ಅರಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಚಿಕನ್ ಅನ್ನು ಮುಚ್ಚಳ ಮುಚ್ಚಿ ಬೇಯಲು ಬಿಡಿ. ಮುಚ್ಚಳವನ್ನು ತೆಗೆದು ಮೊದಲೇ ತಯಾರಿಸಿಟ್ಟಿರೋ ಮಸಾಲಾ ಪೇಸ್ಟ್ ಅನ್ನು ಇದಕ್ಕೆ ಹಾಕಿ ಅದಕ್ಕೆ ನೀರನ್ನು ಸೇರಿಸಿ ಈ ರೀತಿ ಬರುವಂತೆ ಮಿಕ್ಸ್ ಮಾಡಿ ಏಳರಿಂದ ಎಂಟು ನಿಮಿಷ ಬೇಯಲು ಬಿಡಿ. ಚಿಕನ್ ಬೆಂದ ನಂತರ ಮೊದಲೇ ತಯಾರಿಸಿಟ್ಟ ತೆಂಗಿನ ತುರಿಯ ಮಿಕ್ಸ್ ಅನ್ನು ಇದಕ್ಕೆ ಆ್ಯಡ್ ಮಾಡಿಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಎರಡು ನಿಮಿಷದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದನ್ನು ಒಂದು ಪ್ಲೇಟ್ಗೆ ಹಾಕಿಡಿ. ಸೊ ಇಲ್ಲಿಗೆ ನಮ್ಮ Mangalore style chicken sukka ರೆಡಿಯಾಗಿದೆ. ಸೊ ನೀವೆಲ್ಲ ಟ್ರೈ ಮಾಡಿ ಚಿಕನ್ ಸುಕ್ಕಾ ಹೇಗಿತ್ತು ಎಂದು ಕಮೆಂಟಲ್ಲಿ ತಿಳಿಸಿರಿ.